ಕೋಮುವಾದದ ಕತ್ತಲೆ ಎಷ್ಟೇ ಇರ್ಬೋದು, ಆದರೆ ಜಾತ್ಯತೀತ ಬೆಳಕನ್ನು ಮೂಡಿಸಬೇಕೆನ್ನುವುದು ನಮ್ಮ ಉದ್ದೇಶ. ಆಮೇಲೆ ಅಲ್ಲಿಯ ಪೊಲೀಸರು ಏನು ಕ್ರಮ ಕೈಗೊಳ್ತಾ ಇದ್ದಾರೆ, ಅವರಿಗೆ ಒಂದು ನೈತಿಕ ಬಲವನ್ನು ಕೊಡುವ ಕೆಲಸವನ್ನು ನಾವು ಮಾಡಬೇಕು ಎನ್ನುವುದು. ಮತ್ತು ರಾಜಕಾರಣಿಗಳು ಯಾರು ಅವರಷ್ಟಕ್ಕೆ ತಮ್ಮ ಪಾಡಿಗೆ ಇದ್ದಾರೆ, ನ್ಯೂಟ್ರಲ್ ಆಗಿದ್ದಾರೆ, ಅವರನ್ನು ಎಚ್ಚರಿಸುವ ಕೆಲಸ ಮಾಡಬೇಕು ಎನ್ನುವುದನ್ನು ಒಂದು ತೀರ್ಮಾನ ಆಗಿದೆ.
ಸರಣಿಯಾಗಿ ನಡೀತಾ ಇರುವಂಥ ಕೊಲೆ, ಒಂದ್ಸಲಿ ಆ ಕೋಮಿಂದು ಒಂದ್ಸಲಿ ಈ ಕೋಮಿಂದು ನೋಡಿದ್ರೆ ಇದು ಬಹಳ ಹಿಂದಿನ ಪಿತೂರಿ ಸಂಚು. ಇದ್ರ ಹಿಂದೆ ಯಾರೆಲ್ಲ ಕೈವಾಡ ಮಾಡ್ತಾ ಇದ್ದಾರೆ ಇದನ್ನು ಕಂಡಿಡಿದು ಅವರಿಗೆ ತಕ್ಕ ಶಿಕ್ಷೆ ಕೊಡಿಸೋದಕ್ಕೆ ಈ ಸರ್ಕಾರಕ್ಕೆ 2 ವರ್ಷ ಆದ್ರೂ ಕೂಡ ಇನ್ನೂ ಕಾಲ ಕೂಡಿ ಬಂದಂಗೆ ಕಾಣಿಸ್ತಿಲ್ಲ ನಮಗೆ. ರಕ್ತ ಸಹಾಯ ಎಲ್ಲ ಮಾಡಿದ್ದಂತಹ ಒಬ್ಬ ಸ್ನೇಹಿತನ ಮನೆ ಮುಂದೆ ಕರೆದು ಕೊಲೆ ಮಾಡಿಸಿದಾನೆ ಅಂತ ಹೇಳಿದ್ರೆ ಎಂಥ ಅಸಹ್ಯ ಬುದ್ಧಿ ಇದು! ಹಿಂದೂ ಬುದ್ಧಿನ ಇದು? ಯಾರು ಈ ರಕ್ತ ಪಿಪಾಸುಗಳು? ಯಾರು ಆ ರಕ್ತ ಪಿಪಾಸುಗಳ ಕುತ್ತಿಗೆ ಬಿಗಿದು ಅವರು ಇನ್ನು ಮುಂದೆ ರಕ್ತ ಕುಡಿದಲೇ ಇರೋ ರೀತಿನಲ್ಲಿ ಮಾಡುವಂಥ ಅಗತ್ಯ ತುಂಬ ಇದೆ. ಈ ಸರ್ಕಾರ ಎಚ್ಚೆತ್ಕೋಬೇಕು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೀತಿರುವ ನಿರಂತರ ಹತ್ಯೆಗಳು, ಬೆಳೀತಿರುವಂಥ ಕೋಮುವಾದ, ಅದರಿಂದ ಜನಗಳಿಗಾಗುತ್ತಿರುವ ತೊಂದರೆ, ಇಂಥ ಒಂದು ಸಂದರ್ಭದಲ್ಲಿ ನಾಗರಿಕ ಸಮಾಜ, ಸಿವಿಕ್ ಸೊಸೈಟಿ ಅಂತ ಹೇಳ್ತೀವಲ್ಲ, ನಾವು ಏನು ಮಾಡ್ಬೋದು, ಸರ್ಕಾರಕ್ಕೆ ಯಾವ ರೀತಿಯ ಸಲಹೆಗಳನ್ನು ಕೊಡ್ಬೋದು, ಕರಾವಳಿ ಕರ್ನಾಟಕದಲ್ಲಿ ಹಿಂದಿನಂತೆ ಒಂದು 25-30 ವರ್ಷದ ಹಿಂದೆ ಹೇಗೆ ಜನಜೀವನ ಇತ್ತು, ಅದನ್ನು ಹೇಗೆ ಮುಂದುವರಿಸುವುದು ಎಂಬುದರ ಕಡೆಗೆ ನಾವೆಲ್ಲ ಕುಳಿತು ಚರ್ಚೆ ಮಾಡಿದ್ದೀವಿ. ಕೆಲವು ಕ್ರಮಗಳನ್ನು ತೆಗೆದುಕೊಳ್ಳುವುದಕ್ಕೆ ನಿರ್ಧಾರ ಆಗಿದೆ. ಆ ಕಾರ್ಯಸೂಚಿಯನ್ನು ಮುಂದಿನ ದಿವಸಗಳಲ್ಲಿ ಇಂಪ್ಲಿಮೆಂಟ್ ಮಾಡ್ತೇವೆ. ಅದನ್ನು ಮಾಡುವುದಕ್ಕೆ ಬೇಕಾದಂಥ ಸಬ್ ಕಮಿಟಿಗಳನ್ನು ಮಾಡ್ತೇವೆ. ಇದು ಒಟ್ಟಾರೆ ಉದ್ದೇಶ ಏನಂದರೆ, Bengaluru ಇನಲ್ಲಿರುವ, ಮಂಗಳೂರಿನಲ್ಲಿರುವ ಇಂಟೆಲೆಕ್ಚುವಲ್ಸ್ ಅಥವಾ ನಮ್ಮಂಥವರು ಕರಾವಳಿಯ ಬದುಕನ್ನು ಸಹನೆಗೊಳಿಸಲಿಕ್ಕೆ ಏನು ಮಾಡ್ಬೋದು ಎಂಬುದಕ್ಕೆ ಒಂದು ಸಭೆಯನ್ನು ನಡೆಸಿದ್ದೀವಿ. ಇದು ಮೊದಲ ಸಭೆ, ಇನ್ನೂ ಅನೇಕ ಸಭೆಗಳು ನಡೆಯಲಿವೆ.
ನೋಡಿ, ನಾವು ಭಾಳ ಕಡು ಆಶಾವಾದಿಗಳು. ಕೋಮುವಾದದ ಕತ್ತಲೆ ಎಷ್ಟೇ ಇರ್ಬೋದು, ಆದರೆ ಜಾತ್ಯತೀತ ಬೆಳಕನ್ನು ಮೂಡಿಸಬೇಕೆನ್ನುವುದು ನಮ್ಮ ಉದ್ದೇಶ. ಅದರಿಂದ ಎಲ್ಲ ಕತ್ತಲೆಯ ಸುರಂಗದ ಕೊನೆಯಲ್ಲಿ ಒಂದು ಬೆಳಕಿನ ಕಿಂಡಿ ಇರುತ್ತೆ ಅಂತ ನಾವು ನಂಬಿದ್ದೇವೆ. ಆ ನಂಬಿಕೆಯೊಂದಿಗೇ ಇಲ್ಲಿ ಸೇರಿದ್ದೇವೆ. ಒಂದು ಸಮಾಧಾನದ ಸಂಗತಿ ಮತ್ತು ಭಾಳ ತೃಪ್ತಿ ಕೊಟ್ಟ ಸಂಗತಿ ಅಂದರೆ, ಒಂದು ದಿನದ 24 ಗಂಟೆ ಕರೆಯ ಮೇರೆಗೆ Bengaluru ಇನ ಭಾಳಷ್ಟು ಹೋರಾಟಗಾರರು, ಚಿಂತಕರು, ಹಿರಿಯರು ಬಂದು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಎಲ್ಲರೂ ಒಕ್ಕರಳಿನಿಂದ ಮಂಗಳೂರಿನಲ್ಲಿರುವ ಕೋಮುವಾದದ ವಿರುದ್ಧದ ಹೋರಾಟದಲ್ಲಿ ನಾವು ಇದ್ದೇವೆ ಎನ್ನುವ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಅದರಿಂದ ಇದೆಲ್ಲವೂ ನಿರೀಕ್ಷಿತವಾದುದೇ. ಇದರಿಂದ ನಮ್ಮ ಈ ಕರಾವಳಿಯಲ್ಲಿ ನಡೆಸುತ್ತಿರುವ ಹೋರಾಟಕ್ಕೆ ಹೆಚ್ಚಿನ ಬಲ ಬಂದಿದೆ. ಭಾಳ ಮುಖ್ಯವಾಗಿ ಶೀಘ್ರದಲ್ಲಿಯೇ ಕೋಮುವಾದದ ಮೂಲ ಏನಿತ್ತು, ಅಲ್ಲಿಯ ಈಗಿನ ಸಮಸ್ಯೆ ಏನು ಮತ್ತು ಈಗಿನ ಅದಕ್ಕೆ ಪರಿಹಾರ ಏನು ಎಂಬ ವಿಚಾರದ ಬಗ್ಗೆ ಒಂದು ದೀರ್ಘವಾದ ಮನವಿ ಪತ್ರವನ್ನು ತಯಾರಿಸಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ಇವರನ್ನು ಭೇಟಿ ಮಾಡಿ ಅವರಿಗೆ ಸಲ್ಲಿಸಬೇಕು. ಎರಡನೇದಾಗಿ ಮಂಗಳೂರಲ್ಲಿ ಒಂದು ಸೌಹಾರ್ದತೆವಾದ ಸಮಾವೇಶವನ್ನು ನಡೆಸಬೇಕು ಅನ್ನೋದು ಎರಡನೇದು. ಮೂರನೇದ್ದು, ಅಲ್ಲಿ ಒಂದು ಈ ನಾಟಕಗಳಿರಲಿ, ಸಾಂಸ್ಕೃತಿಕ ಕಲಾ ಮಾಧ್ಯಮಗಳ ಮೂಲಕ ಒಂದು ಅವೇರ್ನೆಸ್ ಹುಟ್ಟಿಸುವ ಕೆಲಸವನ್ನು ಮಾಡಬೇಕು. ಅದಕ್ಕಾಗಿ ಇಲ್ಲಿರುವ ಸಾಹಿತಿಗಳು, ಚಿಂತಕರಲ್ಲಿ ಹೋಗಿ ಅಲ್ಲಿಯ ಒಂದು ಸತ್ಯಶೋಧನ ಮಾಡಬೇಕು. ಯಾರ್ಯಾರು ಕೋಮುವಾದಕ್ಕೆ ವಿಕ್ಟಿಮ್ ಆಗಿದ್ದಾರೆ ಅವರ ಮನೆಯವರನ್ನು ಭೇಟಿ ಮಾಡಿ ಅವರ ಜೊತೆ ಮಾತುಕತೆ ನಡೆಸಿ ಅವರಿಗೆ ಸಮಾಧಾನ ನೀಡಬೇಕು. ಮತ್ತು ನಿರಂತರವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಇದಕ್ಕೆ ಮಾಡಬೇಕೆನ್ನೋದು ಒಂದು ತೀರ್ಮಾನ ಮಾಡಿದ್ದೇವೆ. ಆಮೇಲೆ ಅಲ್ಲಿಯ ಪೊಲೀಸರು ಏನು ಕ್ರಮ ಕೈಗೊಳ್ತಾ ಇದ್ದಾರೆ ಅವರಿಗೆ ಒಂದು ನೈತಿಕ ಬಲವನ್ನು ಕೊಡುವ ಕೆಲಸವನ್ನು ನಾವು ಮಾಡಬೇಕು ಎನ್ನುವುದು. ಮತ್ತು ರಾಜಕಾರಣಿಗಳು ಯಾರು ಅವರಷ್ಟಕ್ಕೆ ತಮ್ಮ ಪಾಡಿಗೆ ಇದ್ದಾರೆ, ನ್ಯೂಟ್ರಲ್ ಆಗಿದ್ದಾರೆ, ಅವರನ್ನು ಎಚ್ಚರಿಸುವ ಕೆಲಸ ಮಾಡಬೇಕು ಎನ್ನುವುದನ್ನು ಒಂದು ತೀರ್ಮಾನ ಆಗಿದೆ. ಒಂದು ಮುಖ್ಯಮಂತ್ರಿಗಳು, ಗೃಹ ಸಚಿವರು ಮತ್ತು ಉಪಮುಖ್ಯಮಂತ್ರಿಗಳು ಇವರನ್ನು ಭೇಟಿ ಮಾಡಿ ಅಲ್ಲಿಯ ಪರಿಸ್ಥಿತಿಯನ್ನು ಅವರಿಗೆ ಕನ್ವಿನ್ಸ್ ಮಾಡೋದು. ಈಗ ಹಿಂದೆ ಇದಕ್ಕೆ ಏನು ಕಾರಣ ಎನ್ನುವುದು ಒಂದು, ಈಗ ಏನು ನಡೀತಾ ಇದೆ ಒಂದು, ಮತ್ತು ಇದಕ್ಕೆ ಪರಿಹಾರ ಎನ್ನುವುದು ಅದನ್ನು ಮುಖ್ಯಮಂತ್ರಿ ತಿಳಿಸೋದು. ಮಂಗಳೂರಲ್ಲಿ ಒಂದು ಸೌಹಾರ್ದ ಸಮಾವೇಶವನ್ನು ಮಾಡೋದು. ಮತ್ತು ನಮ್ಮ ಎಲ್ಲ ಅಕಾಡೆಮಿಗಳು ಏನಿದೆ, ಅದು ಸಾಹಿತ್ಯ ಅಕಾಡೆಮಿ ಇರ್ಬೋದು, ಜಾನಪದ ಅಕಾಡೆಮಿ ಇದೆಲ್ಲ ಇದೆ, ಅವರಲ್ಲಿ ನಿರಂತರವಾಗಿ ಕಾರ್ಯಕ್ರಮ, ಅವರೇನು ಈಗ ಕುವೆಂಪು ಬಗ್ಗೆ ವಿಚಾರ ಸಂಕಿರಣ ಮಂಗಳೂರಲ್ಲಿ ಮಾಡಿ ಅಂತ ಹೇಳ್ತಾ ಇರೋದು. ಅಲ್ಲಿಯ ಜನರಿಗೆ ಕುವೆಂಪುನ ಅಗತ್ಯ ಇದೆ, ಅಲ್ಲಿಯ ಜನರಿಗೆ ಬಸವಣ್ಣನ ಅಗತ್ಯ ಇದೆ, ಅಲ್ಲಿ ವಚನಗಳನ್ನು ತಿಳ್ಕೊಳ್ಳುವ ಅಗತ್ಯ ಇದೆ. ಆ ಕಾರ್ಯಕ್ರಮಗಳನ್ನ ಅಲ್ಲಿ ಮಾಡಿ, ಅಲ್ಲಿ ಬಂದು ಅವರು ಕೋಮುವಾದದ ವಿರುದ್ಧ ಹೋರಾಟ ಮಾಡಬೇಕಂತ ನಾವು ಬಯಸ್ತಾ ಇಲ್ಲ. ಈ ರೀತಿಯ ಜಾತ್ಯತೀತ ಮೌಲ್ಯಗಳನ್ನು ಮತ್ತು ಸರ್ವಜನಾಂಗದ ಶಾಂತಿಯ ತೋಟದ ಈ ಪಾಠವನ್ನು ಯಾರು ನಮಗೆ ಮಾಡಿದ್ದಾರೆ, ಆ ಪಾಠ ಮಾಡಿದ ಸಾಹಿತಿಗಳ ಬಗ್ಗಿನ ವಿಚಾರ ಸಂಕಿರಣಗಳು ಅಲ್ಲಿ ನಡೆಯುವ ಹಾಗೆ ಸರ್ಕಾರ ಮಾಡಬೇಕು ಅನ್ನೋದು ಒಂದು. ಅದರ ನಂತರ ಅದೇ ಸೌಹಾರ್ದ ಸಮಾವೇಶ ಮತ್ತು ನಿರಂತರವಾಗಿ ನಮ್ಮವರಲ್ಲಿ ಹೋಗಿ ಕಾರ್ಯಕ್ರಮಗಳನ್ನು ಮಾಡಬೇಕೆನ್ನೋ ನಿರ್ಧಾರ ಆಗಿದೆ.
ದಕ್ಷಿಣ ಕನ್ನಡದಲ್ಲಿ ಸರಣಿಯಾಗಿ ನಡೀತಾ ಇರುವಂಥ ಕೊಲೆ, ಒಂದ್ಸಲಿ ಆ ಕೋಮಿಂದು ಒಂದ್ಸಲಿ ಈ ಕೋಮಿಂದು ನೋಡಿದ್ರೆ ಇದು ಬಹಳ ಹಿಂದಿನ ಪಿತೂರಿ ಸಂಚು. ಇದ್ರ ಹಿಂದೆ ಯಾರೆಲ್ಲ ಕೈವಾಡ ಮಾಡ್ತಾ ಇದ್ದಾರೆ ಇದನ್ನು ಕಂಡಿಡಿದು ಅವರಿಗೆ ತಕ್ಕ ಶಿಕ್ಷೆ ಕೊಡಿಸೋದಕ್ಕೆ ಈ ಸರ್ಕಾರಕ್ಕೆ 2 ವರ್ಷ ಆದ್ರೂ ಕೂಡ ಇನ್ನೂ ಕಾಲ ಕೂಡಿ ಬಂದಂಗೆ ಕಾಣಿಸ್ತಿಲ್ಲ ನಮಗೆ. ಇದು ಬಹಳ ನಿರಾಶಾದಾಯಕ ಈ ಸರ್ಕಾರದ ಬಗ್ಗೆ ನಮಗೆ. ಮತ್ತು ಆ ಹುಡುಗ ಮೊನ್ನೆ ಕೊಲೆಯಾದಂತಹ ರೆಹಮಾನ್ನನ ಸ್ನೇಹಿತ, ಸ್ನೇಹಕ್ಕೆ ಒಂದು ಏನು ವಂಚನೆ ಬಗೆದಂತಹ ಉದಾಹರಣೆ ಇದು. ಹಿಂದೆ ಯಾವಾಗಲೂ ಮೀರ್ ಸಾದಿಕ್ ಮತ್ತು ಮಲ್ಲಪ್ಪ ಶೆಟ್ಟಿಗಳು ದೇಶಕ್ಕೆ ದ್ರೋಹ ಮಾಡಿದರು, ತಮ್ಮದೇ ರಾಜ್ಯಕ್ಕೆ ದ್ರೋಹ ಮಾಡಿದರು ಅಂದರೆ, ಈ ಹುಡುಗಂದು ತನ್ನದೇ ಸ್ನೇಹಿತನಿಗೆ ದ್ರೋಹ ಮಾಡಿ ಮನೆ ಹತ್ರ ಕರೆದು ತನ್ನ ತಂದೆಗೆ ರಕ್ತ ಕೊಟ್ಟಿದ್ದಂತಹ, ತನ್ನ ತಂದೆ ಆರೋಗ್ಯ ಇಲ್ಲದೆ ಇರಬೇಕಾದ್ರೆ ಸಹಾಯ ಮಾಡಿದ್ದಂತಹ, ತನ್ನ ಮನೆ ಕಟ್ಟೋದಕ್ಕೆ ಸಹಾಯ ಮಾಡ್ತಾ ಇದ್ದಂತಹ, ಹಣ ಸಹಾಯ, ರಕ್ತ ಸಹಾಯ ಎಲ್ಲ ಮಾಡಿದ್ದಂತಹ ಒಬ್ಬ ಸ್ನೇಹಿತನ ಮನೆ ಮುಂದೆ ಕರೆದು ಕೊಲೆ ಮಾಡಿಸಿದಾನೆ ಅಂತ ಹೇಳಿದ್ರೆ ಎಂಥ ಅಸಹ್ಯ ಬುದ್ಧಿ ಇದು! ಹಿಂದೂ ಬುದ್ಧಿನ ಇದು? ಅಸಹ್ಯ ಆಗತ್ತೆ ಹಿಂದೂ ಅಂತ ಹೇಳ್ಕೊಳ್ಳೋದಕ್ಕೆ. ಸೊ ಯಾವ ರೀತಿಯ ಸಂಚು ಹೂಡಿ ಯಾಕೆ ಈ ಹುಡುಗರುಗಳನ್ನ ಎತ್ಕಟ್ಟಿ ಯುವಕರುಗಳನ್ನ ಆ ಕೋಮಿನಲ್ಲಾಗಲಿ ಈ ಕೋಮಿನಲ್ಲಾಗಲಿ ಕೊಲೆ ಮಾಡಿಸ್ತಾ ಇದ್ದಾರೆ? ಯಾರು ಈ ರಕ್ತ ಪಿಪಾಸುಗಳು? ಯಾರು ಆ ರಕ್ತ ಪಿಪಾಸುಗಳ ಕುತ್ತಿಗೆ ಬಿಗಿದು ಅವರು ಇನ್ನು ಮುಂದೆ ರಕ್ತ ಕುಡಿದಲೇ ಇರೋ ರೀತಿಯಲ್ಲಿ ಮಾಡುವಂಥ ಅಗತ್ಯ ತುಂಬ ಇದೆ. ಈ ಸರ್ಕಾರ ಎಚ್ಚೆತ್ಕೋಬೇಕು. ಯಾಕೆ ಇನ್ನೂ ಕಣ್ಣು ಬಿಡ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಮತ್ತು ಬರೀ ಟಾಸ್ಕ್ ಫೋರ್ಸು ಅದು ಇದು ಮಾಡೋದಲ್ಲ, ಯಾರೋ ಒಬ್ಬ ಕಮಿಷನರ್ನ ಟ್ರಾನ್ಸ್ಫರ್ ಮಾಡೋದಲ್ಲ. ಟ್ರಾನ್ಸ್ಫರ್ ಮಾಡೋದ್ರಿಂದ ಏನಾಗತ್ತೆ? ಇಲ್ಲಿ ಮಾಡೋ ಕೆಲಸನ ಅಲ್ಲೋಗಿ ಮಾಡ್ತಾನೆ ಅವನು. ಅಥವಾ ಯಾರ್ಯಾರೋ ಒಬ್ಬನ್ನ ಈ ರಾಜ್ಯದಿಂದ ಎತ್ತಾಕಿ ಇನ್ನೊಂದು ರಾಜ್ಯಕ್ಕೆ ಎತ್ತಾಕಿದ್ರೆ ತೆಗೆದು ಅಲ್ಲಿ ಹೋಗ್ಬಿಟ್ಟು ಮತ್ತೆ ಇದೇ ಕೆಟ್ಟ ಬುದ್ಧಿನ ಹಂಚ್ತಾನೆ. ಅದ್ರ ಬದಲು ಡಿಟೆನ್ಷನ್ ಸೆಂಟರ್ ಓಪನ್ ಮಾಡಿಬಿಟ್ಟು ಇಂತಹ ಕೋಮು ದಳ್ಳುರಿಯನ್ನು ಹಚ್ಚುವಂತಹ ಎಲ್ಲ ಜನರನ್ನು ತಗೊಂಡೋಗಿ 1 ವರ್ಷನೋ 4 ವರ್ಷನೋ ಡಿಟೆನ್ಷನ್ ಸೆಂಟರ್ಗೆ ಹಾಕಬೇಕಾಗತ್ತೆ. ಅದು ಮುಖ್ಯ. ಇನ್ನೊಂದು, ಸರ್ಕಾರ ನ್ಯಾಯ ಮತ್ತು ಸುವ್ಯವಸ್ಥೆ ಹದಗೆಟ್ಟೋಗಿರೋದ್ರಿಂದ ಅಟ್ಲೀಸ್ಟು ಶಾಂತಿ ಸಾಮರಸ್ಯ ಸೌಹಾರ್ದ ಇಲಾಖೆ ಅಂತ ಒಂದು ಶುರು ಮಾಡಿಬಿಟ್ಟು ಆ ಇಲಾಖೆಯಲ್ಲಿ ಸಹೃದಯರನ್ನ, ದಕ್ಷವಾಗಿರೋರನ್ನ ಒಂದು ಅಪಾಯಿಂಟ್ ಮಾಡಿ ಒಂದು 4-5 ವರ್ಷ ಸೀರಿಯಸ್ ಆಗಿ ಕರಾವಳಿ ಜಿಲ್ಲೆಗಳಲ್ಲಿ ಮತ್ತು ಬೇರೆ ಎಲ್ಲೆಲ್ಲಿ ಈ ಕೋಮು ವಿಷಬೀಜನ ಬಿತ್ತಾ ಇದ್ದಾರೋ ಆ ಕೋಮು ವಿಷಬೀಜ ಚಿಗುರೋದಕ್ಕೆ ಮೊದಲೇ ಅದನ್ನು ನಾಶಪಡಿಸೋ ರೀತಿಯಲ್ಲಿ ಈ ಒಂದು ಇಲಾಖೆ ಕೆಲಸ ಮಾಡಬೇಕಾಗಿದೆ. ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಮತ್ತೊಂದು, ನಿರುದ್ಯೋಗದಿಂದ ನರಳ್ತಾ ಇರುವಂತಹ ಈ ಯುವಜನ ಏನಿದ್ದಾರೆ ಅವರು ಇಂತಹ ಏನೋ ಸಂಚುಗಾರರ ಕೈಗೆ ಬೀಳ್ತಾ ಇದ್ದಾರೆ. ಹಾಗಾಗಿ ಉದ್ಯೋಗನ ಯುವಜನರಿಗೆ ಒದಗಿಸುವಂತಹ ಕೆಲಸ ಮಾಡಬೇಕು. ಮತ್ತೊಂದು ಏನು, ನಮ್ಮ ಸ್ಟೂಡೆಂಟ್ಸ್ನ ಸೆಮಿಸ್ಟರು ಟ್ರೈಮಿಸ್ಟರು ಅಂತ ಮಾಡಿಬಿಟ್ಟು ಅವರಿಗೆ ಒಂಚೂರು ಪುರ್ಸೊತ್ತು ಕೊಡ್ದಲೇ ಪರೀಕ್ಷೆ ಅವಾಗವಾಗ ಮಾಡಿಕೊಂಡು ಸಮಾಜದ ಬಗ್ಗೆ ಕಳಕಳಿ ಹೊಂದೋದಕ್ಕಾಗಲಿ ಕಾಳಜಿ ಮಾಡೋದಕ್ಕಾಗಲಿ ಅವಕಾಶನೇ ಮಾಡಿಕೊಡ್ದಲೇ ಇರೋಂಗೆ ಮಾಡಿದಾರೋ ಅದನ್ನು ಮತ್ತೆ ವಾಪಸ್ ಅಕಾಡೆಮಿಕ್ ಏನೋ ಇಯರ್ ಎಕ್ಸಾಮ್ಸ್ ಥರ ಮಾಡಿಬಿಟ್ಟು ಸ್ಟೂಡೆಂಟ್ ಯೂನಿಯನ್ ಮಾಡಿಕೊಂಡು ಸ್ಟೂಡೆಂಟ್ಸು ಸಾಹಿತ್ಯ, ಸಂಸ್ಕೃತಿ, ಏನೋ ಚಳುವಳಿ ಇಂಥವನ್ನೆಲ್ಲ ಮತ್ತು ಸಮಾಜ ಸುಧಾರಣೆ ಇಂಥವನ್ನೆಲ್ಲ ಚರ್ಚೆ ಮಾಡಿ ಆ ವಿಷಯಗಳಲ್ಲಿ ಭಾಗಿಯಾಗಿ ಆ ನಿಟ್ಟಿನಲ್ಲಿ ಮುಂದುವರಿಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಮಂಗಳೂರಿನಲ್ಲಿ ಕೋಮುಗಲಭೆಗಳು, ಕೊಲೆಗಳು ಸಹಜ ಅನ್ನುವಂಥದ್ದು ಇಡೀ ರಾಜ್ಯದಲ್ಲಿದೆ. ಅಲ್ಲಿ ಯಾವಾಗಲೂ ಇಂಥ ಕೊಲೆಗಳಾಗ್ತಾ ಇರ್ತದೆ. ಅದರಿಂದ ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ, ಮತ್ತೆ ಸರಿ ಆಗ್ತದೆ ಅನ್ನುವಂಥದ್ದು ತುಂಬ ಜನರ ತಲೆಯಲ್ಲಿದೆ. ಆದರೆ ಆಗಿಲ್ಲ. ಈ ಬಾರಿ ನಡೆದಿರುವಂತಹದ್ದು ಬಹಳ ಆಳವಾದ ಗಾಯ ಮತ್ತು ಇದು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಕರಾವಳಿ ಜಿಲ್ಲೆಯನ್ನು ಯಾವ ರೀತಿ ಒಂದು ಅತ್ಯಂತ ಕೆಟ್ಟ ಸ್ಥಿತಿಗೆ ತಗೊಂಡು ಹೋಗಿದೆಯಾ ಅಷ್ಟಿಗೆ ಸೀಮಿತ ಆಗೋದಿಲ್ಲ. ಅದು ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಗಾಢವಾದಂಥ ಒಂದು ಪರಿಣಾಮವನ್ನು ಬೀರ್ತದೆ ಮತ್ತು ಇಡೀ ರಾಜ್ಯಕ್ಕೆ ಮಂಗಳೂರಿನ ಲ್ಯಾಬೊರೇಟರಿ ಇಡೀ ರಾಜ್ಯಕ್ಕೆ ಹರಡುವ ಸಾಧ್ಯತೆ ಇದೆ ಅನ್ನುವಂಥದ್ದು ಈ ಬಾರಿ ನಮ್ಗೆ ಎದ್ದು ಕಂಡಂಥ ಅಂಶ. ಯಾಕಂದರೆ ಇಲ್ಲಿ ದ್ವೇಷ ಭಾಷಣ ಮಾಡ್ತಾ ಇರುವಾಗಲೇ ಗುಲ್ಬರ್ಗದಲ್ಲಿ ಯಾರೋ ಮತ್ತೊಬ್ಬರು ಶುರು ಮಾಡಿದ್ದಾರೆ, ಇಂಥದ್ದೆಲ್ಲ ಇದೆ. ಅದರಿಂದಾಗಿ ನಾವು ಆ ಕುರಿತು ಇಡೀ ರಾಜ್ಯಕ್ಕೆ ಒಂದು ಸಂದೇಶ ಹೋಗಬೇಕು, ರಾಜ್ಯದ ಜನ ಇದರ ಬಗ್ಗೆ ಎಚ್ಚರಗೊಳ್ಳಬೇಕು ಅನ್ನುವಂಥದ್ದೊಂದು. ಮತ್ತು ಇಡೀ ಮಂಗಳೂರಿನಲ್ಲಿ ಕೂಡ ಸೌಹಾರ್ದ ಬಯಸುವವರು ತುಂಬ ಜನ ಇದ್ದಾರೆ. ಈಗ ಏನೋ ಮೊನ್ನೆ ನಡೆದಂಥ ಕೊಲೆ, ರೆಹಮಾನ್ ಕೊಲೆಯಲ್ಲಿ ನಡೆದಿರುವಂಥ ಘಟನೆಗಳು ಎಲ್ಲ ಜನರ ಮನಸ್ಸನ್ನು ಕಲಕಿದೆ. ಅವರು ಎಷ್ಟೇ ಸಂಘ ಪರಿವಾರದಿಂದ ಪ್ರಭಾವಿತರಾಗಿದ್ದರೂ ಕೂಡ ಒಳಗಡೆ ಇರುವಂಥ ಮಾನವೀಯತೆ ಏನಿದೆ ಅದು ಅವ್ರದ್ದು ಇಂಥ ಸಂದರ್ಭದಲ್ಲಿ ಅವರಿಗೆ ಅದು ಇದು ಸರಿಯಲ್ಲ ಅನ್ನುವಂಥ ಭಾವನೆ ಬರ್ತದೆ. ಅದನ್ನು ಗಟ್ಟಿಗೊಳಿಸಲಿಕ್ಕೆ ಜನರಿಗೆ ಈ ಕೋಮುವಾದದಿಂದ ಹೊರಬರಬೇಕು ಮತ್ತು ಕರಾವಳಿಯನ್ನು ಮತ್ತೆ ಪ್ರೀತಿಯ ಸೌಹಾರ್ದದ ತೋಟವನ್ನಾಗಿ ಪರಿವರ್ತಿಸಬೇಕು ಅನ್ನುವಂಥದ್ದನ್ನು ನಾವು ಅವರಿಗೆ ಹೆಚ್ಚು ಮನವರಿಕೆಯನ್ನು ಮಾಡಿಕೊಡೋದು ಮತ್ತು ಅಲ್ಲಿ ಸೌಹಾರ್ದ ಪ್ರಿಯರಿಗೆ ಧೈರ್ಯವನ್ನು ತುಂಬೋದು. ಮತ್ತು ಯುವ ತಲೆಮಾರೇನೋ ಈಗ ಕೋಮುವಾದದ ಬಗ್ಗೆ ಒಂದು ರೀತಿಯಲ್ಲಿ ಒಂದು ತೀರಾ ನಕಾರಾತ್ಮಕವನ್ನು ಮನೋಭಾವ ಹೊಂದಿರುತ್ತೆ ಯುವಜನರು ಏನಿದ್ದಾರೆ ಅಂಥವರಿಗೆ ಒಂದು ಶಕ್ತಿಯನ್ನು ತುಂಬುವಂಥ ಕೆಲಸ ಮಾಡಬೇಕು ಅನ್ನುವಂಥದ್ದು ಒಂದಿದೆ. ಮತ್ತು ರಾಜ್ಯ ಸರ್ಕಾರ ಕೂಡ ಕೇವಲ ಲಾ ಆ್ಯಂಡ್ ಆರ್ಡರ್ಗೆ ಈಗೇನು ಲಾ ಆ್ಯಂಡ್ ಆರ್ಡರ್ಗೆ ಸಂಬಂಧಪಟ್ಟು ಸರ್ಕಾರ ಒಂದಿಷ್ಟು ಎಚ್ಚರಗೊಂಡಿದೆ, ಕಮಿಷನರ್ ಹೊಸೊಬ್ಬರು ಬಂದಿದ್ದಾರೆ, SP ಹೊಸೊಬ್ಬರು ಬಂದಿದ್ದಾರೆ. ನಾವು ಇದರಿಂದ ಪೂರ್ತಿ ಸಮಸ್ಯೆ ಬಗೆಹರಿಯಲ್ಲ. ಅದೇನಿದ್ರೂ ಕೂಡ ಈಗ ತಕ್ಷಣಕ್ಕೆ ಎದ್ದಿರುವಂಥ ಈ ಕ್ರಿಮಿನಲ್ಸ್ ಏನಿದ್ದಾರೆ, ಕಮ್ಯುನಲ್ ಕ್ರಿಮಿನಲ್ಸ್, ಅವರನ್ನು ಕಂಟ್ರೋಲ್ ಮಾಡ್ಬೋದು. ಆದರೆ 75% ಪರಿಣಾಮ ಹಂಗೆ ಇರ್ತದೆ ಮತ್ತು ಅವರು ಚುನಾವಣೆ ಬರುವಾಗ ಇನ್ನಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾರೆ. ಅದನ್ನು ನಾವು ಮ್ಯಾನೇಜ್ ಮಾಡಲಿಕ್ಕೆ ಪೊಲಿಟಿಕಲ್ ಒಂದು ಇದು ಬೇಕಾಗತ್ತೆ, ವಿಲ್ ಬೇಕಾಗತ್ತೆ, ಕಮಿಟ್ಮೆಂಟ್ ಬೇಕಾಗತ್ತೆ. ಅದನ್ನು ಸರ್ಕಾರ ಕೇಳಬೇಕಾಗತ್ತೆ. ಮತ್ತು ಸರ್ಕಾರ ಆ ನಿಟ್ಟಿನಲ್ಲಿ ಅಲ್ಲಿ ಸರ್ಕಾರದ ಮಟ್ಟದಲ್ಲಿ ಏನೆಲ್ಲ ಬೇರೆ ಬೇರೆ ಕೆಲಸಗಳಾಗಬೇಕು ಅದು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಹತ್ರ ಮಾತಾಡುವಂಥದ್ದು.
ಸಭೆಯಲ್ಲಿ ಒಂದು ಏನು ಸ್ಪಷ್ಟವಾಗಿ ಬಂದಿದೆ ಅಂತ ಹೇಳಿದರೆ, ಕರ್ನಾಟಕದ ಜನತೆ ಮಂಗಳೂರು ಜೊತೆ ನಿಂತಿದ್ದೇವೆ. ಮಂಗಳೂರಿನಲ್ಲಿ ಏನು ಒಂಥರ ಈ ಒಂದು ದ್ವೇಷದ ರಾಜಕಾರಣ ನಡೀತಾ ಇದೆ, ದ್ವೇಷದ ಪ್ರಕರಣಗಳು ನಡೀತಿದೆ, ಅದನ್ನು ನಾವೆಲ್ಲರೂ ಸಹ ಖಂಡಿಸ್ತೀವಿ. ಮತ್ತು ಒಂದು ಏನು ನಿರ್ಣಯ ಆಗಿದೆ ಅಂತ ಹೇಳಿದರೆ, ಮಂಗಳೂರಲ್ಲಿ ಒಂದು ಶಾಂತಿ ಸೌಹಾರ್ದತೆ ಕಾಪಾಡಿ ಬೆಳೆಸಲು ನಾವೆಲ್ಲರೂ ಸಹ ಅಲ್ಲಿ ಹೋಗೋಕ್ಕೂ ಸಹ ರೆಡಿಗಿದ್ದೇವೆ. ಸಭೆಯಲ್ಲೂ ತೀರ್ಮಾನ ಆಗಿರೋದು ಏನಂತ ಹೇಳಿದ್ರೆ, ಇಲ್ಲಿನವರು ಸಹ ನಾವು ಮಂಗಳೂರಿಗೆ ಹೋಗಬೇಕು, ಮಂಗಳೂರಲ್ಲಿ ಶಾಂತಿ ಕಾಪಾಡೋ ರೀತಿಲಿ ನಾವು ಕೆಲಸ ಮಾಡಬೇಕು. ಎರಡನೇದು, ಸರ್ಕಾರದ ಮೇಲೆ ಸಹ ಒತ್ತಡ ಹಾಕಬೇಕಾಗಿದೆ. ಏನು ಸರ್ಕಾರ ಈಗ ನಿನ್ನೆ ಇವತ್ತು ಸ್ವಲ್ಪ ಕ್ರಮ ತಗೊಂಡಿದ್ದಾರೆ, FIR ಹಾಕೋದಿರ್ಬೋದು ಅಥವಾ ಗಡೀಪಾರು ಮಾಡ್ತೀವಿ ಅಂತ ಹೇಳೋದಿರ್ಬೋದು, ಅದು ಒತ್ತಡದಿಂದ ಮಾಡ್ದಂಗಿದೆ, ಅದು ಕಾಳಜಿಯಿಂದ ಮಾಡ್ತಾ ಇದ್ದಂಗೆ ಕಾಣ್ತಾ ಇಲ್ಲ. ಸೊ ಹಾಗಾಗಿ ಸರ್ಕಾರ ಸಂವಿಧಾನನ ಎತ್ತಿಡಿಬೇಕು, ಬಂಧುತ್ವ ಬೆಳೆಸಬೇಕು, ದ್ವೇಷದ ವಿರುದ್ಧ ಕಠಿಣವಾದ ಕ್ರಮ, ಯಾರಿಗೂ ಭಯ ಪಡದೆ ಕಠಿಣವಾದ ಕ್ರಮ ತಗೋಬೇಕು. ಆ ರೀತಿ ಒತ್ತಡ ಸಹ ಸರ್ಕಾರದ ಮೇಲೆ ಹಾಕಬೇಕು ಅಂತ ಸಹ ಒಂದು ತೀರ್ಮಾನ ಆಗಿದೆ.
ಇವತ್ತು ಇಲ್ಲಿ ಸಮಾಜ ಸೇವಕರು, ಹಲವಾರು ಚಿಂತಕರು, ಸಾಹಿತಿಗಳು, ಸೌಹಾರ್ದದ ಪರ ಬರೆಯುವಂತಹ ಸಾಹಿತಿಗಳು ಎಲ್ಲ ಸೇರಿ ಒಂದು ಸಭೆ ನಡೆಸಿದ್ದೀವಿ.
ಈ ಒಂದು ಕರಾವಳಿ ಭಾಗದಲ್ಲಿ ನಡೀತಿರುವಂತಹ ಕೋಮು ಗಲಭೆಗಳು, ಆ ಒಂದು ಪ್ರಚೋದಕರ ವಿರುದ್ಧ ಮುಂದೆ ಯಾವ ರೀತಿ ಹೋರಾಟಗಾರರು ಒಂದು ಯಾವ್ಯಾವ ಸ್ಟೆಪ್ಸ್ ತಗೋಬೇಕು ಅಂತ ಡಿಸ್ಕಷನ್ಸ್ ಮಾಡಿದ್ರು. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನು ನಮ್ಮ ಕರ್ನಾಟಕದ ಕುವೆಂಪು ಅವರು ಬರೆದಿದ್ದಾರೆ, ಎಲ್ಲೋ ಆ ಒಂದು ಶಾಂತಿಯ ತೋಟ, ಸರ್ವ ಜನಾಂಗದ ಆ ಒಂದು ಸೌಹಾರ್ದತೆ ಕಳೆದು ಹೋಗ್ತಾ ಇದೆ ಕೆಲವು ಸ್ವಾರ್ಥಿಗಳ ಒಂದು ಕಾರಣದಿಂದ. ಇದನ್ನ ಮತ್ತೆ ನಮ್ಮ ಕರ್ನಾಟಕವನ್ನ ವಾಪಸ್ ಆ ಒಂದು ಪ್ರೀತಿಯ ನಾಡಾಗಿ ಮಾಡ್ಬೇಕಂದ್ರೆ ಹೇಗೆ ಈ ಒಂದು ಕೋಮು ಗಲಭೆ ಅಥವಾ ಕೋಮುವಾದವನ್ನ ಪ್ರಚೋದಿಸ್ತಿದಾರಲ್ಲ ಅವರ ವಿರುದ್ಧ ಎಂತಹ ಒಂದು ಯುದ್ಧ ಸಾರಬೇಕು ಅನ್ನುವಂತಹ ಕಾರಣಕ್ಕೆ ಈ ಒಂದು ಸಭೆಯ ಆರ್ಗನೈಸ್ ಆಗಿತ್ತು.